ಬಕ್ಕ ಬಾ ತೊಡಗಲಿಯ ಓಡಿಸ್ತೆ ಕನಕ, ಓಡಿಸ್ತೆ ಲೋಪರ್ ಮುಂಡೆಯ. ಅಲ್ಲ ಕನಕ, ಇವತ್ತು ಈ ಸುಳ್ಳು ಹೇಳಲ್ಲ, ಇನ್ನೊಂದು ದಿವಸ ಇನ್ನೊಂದು ಸುಳ್ಳು ಹೇಳ್ತಾಳೆ ಕನಕ. ಹೆಂಗೋ ದೇವ್ರ ನಂಗೆ ನೀನು ಬಂದು ಹೇಳಿ ಸರಿ ಆಯ್ತು ಕನಕ, ಇಲ್ಲಂದಿದ್ರೆ ಏನು ಕತೆ ಅಕ್ಕ? ಅದಕ್ಕೆ ಅಲ್ವಾ ನಾನು ಹೇಳಿದ್ದು? ನೋಡು ಹೆಂಗ್ ಮುಚ್ಚಿ ಮಡ್ಗವ್ರೆ ಅಂತ. ಅಲ್ಲ, ನಿಮ್ಮ ಅತ್ತ ಮುಂಡೆ ಗೊತ್ತಾಕಿಲ್ವಾ? ಆ ಭಾಗ್ಯಮ್ಮನ್ ಗೊತ್ತಾಕಿಲ್ವಾ? ಅವಳ ಆಗ್ಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ಲ? ಹಾಂ, ಅವಳಿಗೆ ಅವಳ ಮಗನ ಮಗಳಿಗೆ ಮಗನಿಗೆ ಎಲ್ರಿಗೂ ಮಕ್ಳಿರ್ಬೇಕು. ಹಾಂ, ನಿನಗೆ ಮಾತ್ರವ, ನಿನ್ನ ಸಾಸು ಮಾತ್ರವ, ನಿನ್ನ ಮಗನ ಹೆಸ್ರು ಹೇಳೋ ಒಂದು ಮಗ ಬೇಡ. ನೋಡಿ ಎಷ್ಟು ಮಟ್ಟಕ್ಕೆ ಬಣ್ಣ ಬುದ್ಧಿ ಕಲ್ತವ್ರೆ ಅಂತ. ಬಣ್ಣ ಮುಂಡೆ ಮಕ್ಳು ಕನಕ, ಬಣ್ಣ ಮುಂಡೆ ಮಕ್ಳು. ಹಂಗೆ ಬೇರೆ ಅವ್ರನ್ನ ನಂಬಿಟ್ಟಿಯೇ ನಡ್ನೀರಲ್ಲಿ ನಿಲ್ಸ್ಬಿಟ್ಟು ಮೆಟ್ರ ಕೂದ್ಬಿಟ್ಟು ಬರೋಕ್ಕೂ ಏಸಕ್ಕಿಲ್ಲ ಗೊತ್ತಾ? ಇನ್ನೇನು ನಂಬದು ಓಡ್ಸುದ್ನಲ್ಲ, ಓಡಿಸ್ತೆ ಕನಕ, ಓಡಿಸ್ತೆ. ಉಗ್ದಿ ಉಪ್ಪಾಕಿ ಓಡಿಸ್ತೆ. ನನ್ನ ಮಗನ್ಗೆ ಹೇಳ್ದೆ, ನನ್ನ ಮಗ ಸರಿಯಾಗಿ ಉಗ್ದಿ ಉಪ್ಪಾಕ್ಬಿಟ್ಟು ಕಳಿಸ್ತೆ. ಓ ಉಗ್ದ ಓಡಿಸ್ಬಿಟ್ಟು ಹಂಗಾರೆ ಸರಿ ಕನಕ, ಒಳ್ಳೆ ಕೆಲಸ ಆಯ್ತು ಬಿಡು. ಓಡಿಸ್ದಂಗಾರೆ ಹಂಗೆ ಬೇಕು ಹಂಗೆ ಬೇಕು. ಓ ಅಕ್ಕ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ. ನನ್ನ ಮಗಳು ಚಿಂದ ಅಂತೇಳು ಅಕ್ಕ, ಆಯ್ತಾ? ನೀನು ಹ್ಞೂ ಅಂದರೆ ನೋಡು, ನನ್ನ ಮಗಳನ್ನ ಬೇಕಾರೆ ಮಾಡ್ಕೊಟ್ಟನ ಮದುವೆ. ಹ್ಞೂ ಮಾಡ್ಕೊಳಕಾಯ್ತದ ಹಾಕಕ್ಕ. ಬೇಕಾದ್ರೆ ನಿನ್ನ ಮಗಳು ಒಪ್ಪಿದ್ರೆ ಮಾಡ್ಕೊತೀನಿ ನನ್ನ ಮಗನ್ಗೆ ಹೇಳಿ ಕನಕ, ಸರಿಯಾ? ಮಗನು ಒಪ್ಸೋ ಜವಾಬ್ದಾರಿ ನಿಂದು, ನನ್ನ ಮಗಳು ಒಪ್ಸೋ ಜವಾಬ್ದಾರಿ ನಂದು, ಸರಿಯಾ? ಸರಿ ಕನಕ, ಆಯ್ತು, ಹಂಗೆ ಮಾಡಕ್ಕಾಯ್ತದೆ ಬಿಡಕ್ಕ. ಹೆಂಗೋ ಬೀಗ್ ಬೀಗ್ತೀರ ಬಿಡಕ್ಕಾಯ್ತದೆ ಬಿಡು. ಹ್ಞೂ ಹೆಂಗೋ ಚೆನ್ನಾಗಿರಕಾಯ್ತದೆ ಅಕ್ಕ. ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಕೈ ಬಿಡಂಗಿಲ್ಲ, ಮಾಡ್ಕೋಬೇಕು ಮದುವೆ ನೀನು. ಮಾಡ್ಕೊಳಕಾಯ್ತದ ಹಾಕಕ್ಕ, ಮಾಡ್ಕತೀನಿ ಹಾಕು ಹೇಳ್ತೀನಿ. ನನ್ನ ಮಗ ನಾನು ಹೇಳಿದ ಹಾಕಿದ್ ಗೆರೆ ದಾಟಕ್ಕಿಲ್ಲ ಕನಕ, ಒಪ್ಕತಾನೆ. ಸರಿ ಕನಕ, ಹೆಂಗಾರು ಮಾಡಿ ಒಪ್ಪಿಸ್ ಮಾಡ್ಕೊ. ನನ್ನ ಮಗಳು ಒಳ್ಳೆಯವಳು ಕನಕ. ಹ್ಞೂ ಆಯ್ತು ಬಿಡಕ, ಮಾಡ್ಕೊಳಕಾಯ್ತದ ಅದಕ್ಕೇನಂತೆ. ನನ್ನ ಮಗಳು ಅಕ್ಕ, ನನ್ನ ಮಗಳು ಅಂತ ಹೇಳಕ್ಕಿಲ್ಲ, ಆರ್ಕ್ ಹೋದಳಲ್ಲ ಮೂರ್ಕ್ ಬಂದೋಳಲ್ಲ ಗೊತ್ತಾ? ಇನ್ನೊಬ್ರು ಮನೆ ಮಕ್ಳಂಗಲ್ಲ ಕನಕ ನನ್ನ ಮಗಳು. ನೀವು ಅನ್ಬೋದು ಅದೇ ಮತ್ತೆ ಬುಂಡಮ್ಮನ ಮಗನ ಬಿಟ್ಬಿಟ್ಟು ಇವನ್ ಕುಟ್ ಬಂದ್ಲು ಅಂತ. ನನ್ನ ಮಗಳು ಯಾರನ್ನೂ ಕಣ್ಣೆತ್ತು ನೋಡ್ತಿದ್ದಿಲ್ಲ ಕನಕ ನನ್ನ ಮಗ ಅಂತದು ಮುಂಡೆ ಅವಳರವ್ವ ಸೋಬಗ್ಯಾರವ್ವ ಗುರ್ಸಟ್ಟಿ ಮಾಡಿಸ್ಬಿಟ್ಟು ನನ್ನ ಮಗಳನ್ನ ತಲೆಗೆಡ್ಸ್ಬಿಟ್ಟಿದ್ದು ಕನಕ. ದೇವ್ರು ಅನ್ಕೋ ಕನಕ, ನಾನು ಸುಳ್ಳು ಹೇಳಕ್ಕಿಲ್ಲ ನಾನು. ನೋಡಕ, ನಾನು ಹೇಳ್ತೀನಿ ಕೇಳು, ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ನಿಮ್ಮ ಮನೇಲಿ ಲಕ್ಷ್ಮಿ ಉಕ್ನಿಲಾರ ಕೇಳಕ. ಅವಳು ಲೆಕ್ಕದಲ್ಲಿ ಸತ್ತೋಗ್ಬೇಕಾಗಿತ್ತು. ಹೆಂಗೋ ನಮ್ಮ ಮಾಡಿರೋ ದಾನ ಧರ್ಮದಿಂದ ಬದುಕೊಂಡವಳಕ. ನೀನು ಮಾಡ್ಕಕ ನೀನು, ಆಯ್ತಾ? ಬೀಗ್ ಬೀಗ್ತೀರ ಆಗ್ಬಿಡದ, ಸರಿಯಾಕ? ಹ್ಞೂ ಸರಿ ಕಣವ, ಆಯ್ತು ಮಾಡ್ಕೊಳ್ಳದ. ನನಗೂ ಆಯ್ತೇ ಇಲ್ಲ ಬೀರುದ್ ಬೀಗ್ಲೆಸು ನನ್ನ ಮನೆ ಆಸ್ತಿ ಬದುಕು ಎಲ್ಲರನ್ನ ಸೊಸೆ ಹೆಸ್ರು ಬರ್ದ್ಬಿಡ್ತೀನಿ ಕನಕ. ಇವಳು ಸುನೀತನ್ ಬರೆದ ಅನ್ಕಂಡೆ, ಅವಳು ಹೊಂಟೋದ್ಲಲ್ಲ, ಈಗ ನಿನ್ನ ಮಗಳಿಗೆ ನಾನು ಉಣ್ಗೆ ಬರಿತೀನಿ. ಆ ಆಸ್ತಿಯಾ? ಹ್ಞೂ ಬರಿಯಕ್ಕ, ಬರಿ ಬರಿಯಕ್ಕ ಬರಿ, ನನ್ನ ಮಗಳ ಹೆಸ್ರಿಗೆ ಆಸ್ತಿ ಬರಿ. ಹ್ಞೂ ನನ್ನ ಮಗಳು ಅಯ್ಯೋ ಲಕ್ಷ್ಮಿ ಹಂಗೆ ಬರಿ ಬರಿ ಅಚ್ಚುಕಟ್ಟಾಗಿ. ಅವ್ವ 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 ಬರಿಯಕ್ಕ ಬರಿ. ಹೆಂಗೋ ಸದ್ಯಕ್ಕೆ ಅವಳು ಮೂಡಿಸ್ತಲ್ಲ, ಅದೇ ಸಂತೋಷ. ಹೇಳಮ್ಮ ಯಾಕೆ? ಅಯ್ಯೋ ಕಾಣಿಸ್ನೆ ಮಗ, ಏನಾಗ ಆಗಲು ಕನ್ಸ್ ಕಾಣ್ತಾ ಕುಂತಿದ್ದಿ? ಅಯ್ಯೋ ಹೋಗತ್ತಾಗೆ, ಬರೀ ಕನ್ಸ್ ಕಾಣೋದೇ ಆಯ್ತು, ಕನ್ಸಲ್ಲ ಸುಖ ಪಡೋದಾಯ್ತು ಕಣ. ಅಯ್ಯೋ ಕರ್ಮ ಮಗ. ಅವ ಅಮ್ಮ ಬಂದಿದ್ಲ ಸುನೀತರತ್ತೆ? ಇಲ್ಲ ಕಣವ, ಬಂದಿಲ್ಲ. ಸುನೀತ್ನು ಸುನೀತ್ ಗಣ್ಣು ಎಲ್ಲೋಗಿದ್ರ ಕಣೆ? ಅದೆಲ್ಲೋಗಿದ್ರು ಕಣಪ್ಪ, ಈಗ ತಾನೇ ಹೋದ್ರು ಮನೆಗೆ. ಅಯ್ಯೋ ಸರಿ ಬಿಡು. ಅವ ಯಾಕವ ಏನಾಯ್ತವ? ಅದೇನೋ ಸುನೀತಾ ಆಪರೇಷನ್ ಮಾಡಿಸ್ಕೊಂಡಿಲ್ಲ ಇವ್ರ ಮಗ ಆದ್ಮೇಲೆ ಇವ್ರಿಗೆ ಹೇಳ್ದನೆಯ ಮದುವೆ ಮಾಡ್ತಾರೆ ಕಣ್ ಮಗ. ಅದಕ್ಕೆ ಅದನ್ನ ಕಿವಿಗೆ ಹಾಕ್ಬಿಟ್ಟು ಬಂದೆ, ಬತ್ತೆ ಕೇಳ್ತೀನಿ ಅನ್ಕೊಂಡು ರಾಂಗ್ ಆದ್ಲ. ಯಾಕೆ ಕಣ್ಣು ಕಣ್ಣು ಚುತ್ತಂಗೈತಿತ್ತ. ಕಣ್ಣ ಮುಚ್ಚಿ ಮನೆ ಕಡೆ ತಡಿ ಒಂದ್ಗಳಿಗೆ ಅನ್ಕೊಂಡು ಮನೆ ಕಂಡೆ ಕಣ್ಮಗ. ಸುಮ್ಮನೆ ಒದ್ದಾಡದ ತಗೆ ಅನ್ಕೊಂಡು ಮನೆ ಕಂಡೆ. ಏನು ನಿದ್ದೆನೆ ಬರ್ಬಿಟ್ಟದೆ ಕಣ್ಮಗ. ಏನು ಕಾನ್ಸಲ್ಲಿ ತಗೆ ಅವ್ರ ಅತ್ತೆಗೆ ಗಿತ್ತೆಗೆ ಎಲ್ಲಾರು ಗಾಳಿ ಬಿಡಿಸ್ತಾ ಕುಂತವಳೆ. ಹಂಗೆ ಕಾನ್ಸ್ಕಂಡೆ. ಬರೀ ಯಾವಾಗಲೂ ಹಗಲು ಕನ್ಸ್ಕಣದೇ ನೀನು. ಹೋಗಿ ನೋಡೋಕೆ ಫಸ್ಟು ಏ ಕೇಳಿದಾಳ ಸೊಸೆ ಹೆಂಗೆ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಮಾತಾಡಿ ಹಂಗಂತೀಯ? ಸರಿ ಆಯ್ತು ಕದ್ ಬಿಡೋಳೆ. ಏನು ಕಚಾರ ಏನ ಕಡೆ ಈ ಸಿಗಾಕತ್ತಾಳ ಸುಮ್ಕಿದ್ನೆ ಮಗ. ಹೆಂಗಾರ ಮಾಡಿ ಸಂಸಾರ ಹೊಡೆದ್ಬಿಟ್ರೆ ಒಂಥರ ಸಂತೋಷ ಕಣೆ ಮಗ. ಅಯ್ಯೋ, ಅದೇನು ಹೊಡ್ದಿ ಏನೋ ಕಡೆ ಕಣವ, ನಿನಗೆ ಒಂಚೂರು ಬುದ್ಧಿನೇ ಇಲ್ಲಕ್ಕ ತಾಕು. ಬರೀ ಅಮ್ಮನಿಗೆ ಹೊಡ್ಕೊಂಡ್ಬಿಟ್ಟು ನಿದ್ದೆ ನಿದ್ದೆ ಮನೆಗೆ ಮನೆ ಕಂಡು ಕನ್ಸ್ಕಣಕ್ ಒಂದೇ ಸರಿ ನೀನು ಕಣ. ಏನು ಮಾಡೋಣವ, ಇನ್ನೇನು ಮಾಡೋಣ ನಾನು? ನನ್ನ ಹಣೆ ಬರಕೆ, ನನ್ನ ಹಣೆ ಬರಕೆ ಏನು ಮಾಡೋಣ ಹೇಳು. ಯಾಕೋ ಮಗ ನನ್ಗೆ ಆಚಾರವೇ ಸರಿ ಇಲ್ಲ ಕಣೆ. ಒಂದು ಮಾಡೋಕೋರು ಎರಡು ಆಯ್ತದೆ. ಅಯ್ಯೋ ಸುಮ್ಮನಿರತ್ತಾಗೆ. ಅಯ್ಯೋ ನನ್ನ ಕಷ್ಟ ಭಗವಂತ ಪ್ರೀತಿಯಾಗಿ ಕುಂತದೆ ಕಣ್ಮಗ. ದರದ್ರ ಮುಂಡೆವೇನ ನಾನು ಇರೋದನ್ನೇ ಮಾತಾಡ್ತೀನಿ ಕಣ್ಮಗ. ಯಾಕೋ ಕಣೆ ಉಲ್ಟಾ ಪಲ್ಟಾ ಹೊಡಿತದೆ ಯಾವಾಗ್ಲೂ. ನೋಡಿ ಮಾಡಿ ಮಾತಾಡೋದು ಅನ್ನಕ್ಕಿಲ್ಲ ನಿನಕ. ಸುಮ್ಕಿರು ಸುಮ್ಮನೆ ಬಳ ಬಳ ಬೊಗಳು ಬಿಡೋದು. ಸರಿಯಾಗಿ ಸಿಕ್ಸಕ್ಕೂ ಬರೋಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಬಾಯಲ್ಲಿ ಮಾತಾಡ್ಬಿಟ್ಟು ಅನ್ಸ್ಕೊಳ ಬುದ್ಧಿ ನಿನ್ಗೆ ಕತೆ. ಇಲ್ಲಕ್ಕ ಸುಮ್ಕಿರ್ನೆ, ಈ ಸತಿ ಸರಿಯಾಗಿ ತಗ್ಲಾಕತ್ತಾಳಕ್ಕ ಸುಮ್ಕಿರು, ಸರಿಯಾಗಿ ತಗ್ಲಾಕತ್ತಾಳೆ. ಈಗ ಹಾಕೊಟ್ಟೆ ಸುಮ್ಕಿರಿಗೆ. ಈಗ ಆಪ್ರೇಷನ್ನ ಮಾಡ್ಸಿಲ್ವ? ಮಾಡಿಸ್ಕೊಬಿಟ್ಲಂತೆ ಕಣ್ಮಗ. ಒಂದು ಮಗ ಆದ ತಕ್ಷಣ ಹೇಳ್ಬೇಡ್ದ ಹೇಳ್ಬೇಡ್ದ ಮಗ ನಿನಗೆ ಹೇಳು. ಅವ್ರಿಗೆಲ್ಲ ಹೇಳ್ಬೇಕು ತಾನೆ, ಹಿಂಗೆ ಮಗ ಆಗದೆ ನನ್ನ ಆಪ್ರೇಷನ್ ಮಾಡಿಸ್ಕೊಂಡೆ ಅಂತ. ಅದು ಹೆಂಗ ಅವರು ಹೇಳ್ದಂಗೆ ಕೇಳ್ದಂಗೆ ಮದುವೆ ಆಗ್ಬಿಟ್ಲವಳು. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕವ್ ನಮ್ಗೇನವ ಹಂಗಂದ್ರೆ ಅದದ. ಸುಮ್ ಕೂತ್ಕೋ ನೀ. ಇವನ್ನ ಹಚ್ಕೊಂಡ್ರೆ ಮಗ ಆಯ್ಕಿಲ್ಲ. ಹೆಂಗಾರ ಮಾಡಿ ಅವನ ಸುನಿತನ ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಟ್ಟು ನಿನ್ನ ಮದುವೆ ಮಾಡಿಸ್ತೀನಿ ಸುಮ್ಕಿರು ಅವನಿಗೆ. ಅಯ್ಯೋ ಇವ್ನ್ ಕಟ್ಕೊಂಡು ಅನ್ಭವಿಸ್ತಾರ ಸಾಕು ಹೋಗು. ನನಗೆ ಯಾವ ಮದ್ವೆನೂ ಬೇಡ ಏನು ಬೇಡಕತ್ತೆ. ತಲೆ ಕೆಟ್ಟೋದಂಗ ಆಗದೆ. 20 ದಿವಸ ಆಗದೆ ಇವ್ನು ಹೋಗಿ ಎಲ್ಲಿ ಹೋಗಿದಾನೋ ಇದ್ದನೋ ಸತ್ತಿದಾನೋ ಅಂತ ಗೊತ್ತಿಲ್ಲ. ಯಾವ ಮದುವೆ ನನಗೆ ಅಲ್ಲ ಕಣೆ ಮಗ, ಹಿಂಗೆ ಹೋಯ್ತಾನೆ ಇರ್ತಾನೆ ಅವನು. ಅವ್ನು ಓದಂಗೆ ಓದಂಗೆ ಸುಮ್ಮನಿರಕ್ಕದ. ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು. ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತು ಕತೆ ನಮಗುವೆ. ಹೆಂಗಾರು ಮಾಡಿ ಆ ಸುನೀತನ ಹೋಗಂಗ್ ಮಾಡ್ಬಿಟ್ಟು ನಿನ್ನ ಮದುವೆ ಮಾಡಿಸ್ತೀನಿ ಸುಮ್ಕಿನ ನೀನು. ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ ಮೊದಲು ಅವಳನ್ನ ಕಳಿಸ್ಲಿ ತಡವ, ನೀನು ಬರೀ ಕಾನ್ಸರೆ ಕಳ್ಸೋದಾಯ್ತು. ಒಸಿ ಕಳಿಸ್ಲಿ ಸುಮ್ಕಿರು, ಆಮೇಲೆ ತಾನೇ ಮಾತುಕತೆ. ಮಾತುಕತೆ ಎಲ್ಲ ಏನೂ ಇಲ್ಲ ಕಣೆ, ಅವಳು ಇನ್ನೇನಿಲ್ಲ ಹೋಗೋದೆ ಕಣೆ. ಏನು ಹೋದಳ ಏನೋ ನಾನು ಕಣೆ ಕಣವ. ಹ್ಞೂ ಸರಿ ಬಿಡು ಆಯ್ತು. ಕೊಂಡೆ ಒಂಚೂರು ಊಟ ಕೊಂಡೆ ಉಂಡ್ಬಿಟ್ಟು ಹೋಯ್ತೀನಿ ನೋಡ್ತೀನಿ. ಬಂದಿದ್ದಾಳೆ ಗಲ್ಗಿಲಟಿ ಆಯ್ತದ ನೋಡೋರು ಮನೆ ತಾವು. ಏನೋ ಕಾಣೆ ಕಣವ. ಒಟ್ಟಿಗೆ ಅಮ್ಮ ಅವಳು ಬಂದ ತಕ್ಷಣ ಒಳೆ ಕರ್ಕ ಹೋದ್ಲು. ಅಮ್ಮ ಈಚೆ ಕೂತಿದ್ಲಲ್ಲ, ಎದ್ದಿ ಒಳಗೆ ಹೋದ್ಲು ಸೊಸೆ ಬಂದ ತಕ್ಷಣ. ಅದೇನು ಮಾತಾಡ್ಕೊಂಡ್ರೆ ಏನು ಕತೆ ಗೊತ್ತಿಲ್ಲ. ಮಾತಾಡ್ಲಿ ಮಾತಾಡ್ಲಿ ಸುಮ್ಕಿರು. ಸಿಗಾಕೊಂಡಾಳ ಸುಮ್ಕಿರಿಗೆ ಸರಿಯಾಗಿ. ಏ ಓಸಿರ ಹಂಗಂಗಿಲ್ಲ, ಭಾಳ ಕೋಪ ಮಾಡ್ಕೊಬಿಟ್ಟು ಒಂದೇಗಳಿಗೆ ಸರಿಯಾಗಿ ಕೋಪ ಮಾಡ್ಕೊಂಡಾಳೆ ಕಣೆ ಮಗ. ಸರಿಯಾಗಿ ಆಯ್ತದ ಸುಮ್ಕಿರಿಗ, ಸರಿಯಾಗಿ ಕಲ್ಸಕ್ಕಾಯ್ತದೆ. ಸುಮ್ನಿರಿಗ ನೀನು ತಲೆಗೆಡ್ಸ್ಕೊಬೇಡ. ಇವು ನಂಬ್ಕೊಂಡ್ರೆ ಆಯ್ಕಿಲ್ಲ ಕಣೆ ಮಗ. ನಾನು ಅವತ್ತೇ ಹೇಳ್ದೆ, ನೀವು ನಂಬೇಡ ಇವನ್ನ, ಸುಮ್ನಿರ್ನೆ ಮಗ ಅಂತ ನೀನು ಕೇಳಲಿಲ್ಲ. ಪ್ರೀತಿ ಪ್ರೇಮ ಅದು ಬದನೆಕಾಯಿ ಅನ್ಕ ಬಂದೆ ನೋಡು ಯಾವ ಥರ ಆಯ್ತು ಅಂದ್ಬಿಟ್ಟು. ಅಯ್ಯೋ ಏನು ಮಾಡೋದು ಏನೋ ಕಾಣೆ ಕಣವ, ನನಗಂತೂ ತಲೆ ಕೆಟ್ಟದಂಗಾಗದೆ. ಅವ ಅಮ್ಮ ಬೇರೆ ಬಾಡಿಗೆ ಕೇಳಕ್ ಬಂದಿದ್ಲು ಕಣವ. ಬಾಡಿಗೆ ಕೊಡು ಬಾಡಿಗೆ ಕೊಡು ಅಂತ ಜೀವ ತೆಗಿತಾಳೆ ಅವಳು ಬೇರೆ. ಹೆಂಗ್ ಮಾಡೋದು? ಕೊಡಕ್ಕಾಯ್ತು ಸುಮ್ಕಿರಿ, ತಿನ್ಕೊ ಉಣ್ಕೊ ಹೋದವ. ಇದಕ್ಕೆ ಹಿಂಗೆ ಅಡಳಂತೆ ಅವಳು. ನೀನು ಕೊಡ್ದಾನೆ ಇರಕ್ಕಿಲ್ಲ, ನಮ್ಮ ಯಜಮಾನ್ರು ಇಲ್ಲ ಅನು ಬತ್ತೆ ಕೊಡ್ತಾರಂತೆ. ಅಯ್ಯೋ ಅದೆಲ್ಲ ಹಾಳು ಬಿದ್ದೋಗಿದ್ದಾನೆ ಏನೋ ಹೋಗವ. ಆ ಮುಂಡೆ ಮಗನ ಹಚ್ಕೊಂಡು ನಾನು ಬಂದಿರೋದಕ್ಕೂ ಸರಿಯಾಗತ್ತೆ ತೆಗಿ.
ಅಯ್ಯೋ ಕಾಣೆ ಕಣವತ್ತಾಗ ನಮ್ಗಂತೂ ನೆಮ್ಮದಿ ಅನ್ನೋದೇ ಇಲ್ಲ ಕತೆ. ಸುಮ್ಮನಿರ್ನೆ, ತಲೆಗೆಡ್ಸ್ಕೊಬೇಡ. ಆ ಸುನೀತನ ಓಡ್ಸಂಗೆ ಮಾಡ್ಬಿಟ್ಟು ಆ ಜಾಗಕ್ಕೆ ನೀನು ಸೇರಿಸ್ತೀನಿ, ಸುಮ್ಕಿರು. ನೆಮ್ಮದಿಯಾಗಿ ಇರ್ಬೇಕು ಕಾಲ ಕಳುವೆ. ಅಯ್ಯೋ, ಏನು ನೆಮ್ಮದಿ ಏನೋ ಕಾಣಕತ್ತ ಹೋಗು. ನೆಮ್ಮದಿ ಬೇರೆ ತಂದಿದ್ದ ನಾನು. ಹೋಗು, ಊಟ ಆಯ್ತದ? ಒಂಚೂರ ಅನ್ನದೇ ಕಣವ. ವಾತಾವರಣ ಸರಿಯಾಗಿ ಉಂಟಿಲ್ಲ, ನೀನು ಸರಿ ಬಿಡು. ಮಧ್ಯಾಹ್ನ ಅಡುಗೆ ಮಾಡ್ಬೇಡ್ದ? ಅಯ್ಯ, ನೀನು ಒಳ್ಳೆ ಸರಿ ಕತ್ ಬಿಡು. ಅಯ್ಯೋ, ಸಾರು ಇತ್ತಿಲ್ವಲ್ಲ, ಅದಕ್ಕೆ ಮಾನ್ಯಲ್ಲ ಕಣವ. ಒಂಚೂರು ಇಕ್ಕ ಬರೋ ಉಪ್ಪೇಸರು ಕರ್ದಲ್ಲಿ, ಆ ಉಪ್ಪೇಸರು ಕರ್ದಲ್ಲೂ ಬೇಡ, ಏನು ಬೇಡ. ಹ್ಞೂ ಬಿಡು, ನಾನು ಅಲ್ಲಿಗೆ ಹೋಯ್ತೀನಿ. ಅಮ್ಮಂತ ವಿಚಾರಿಸ್ದಂಗೆ ಹೋಯ್ತದೆ, ಉಂಡಂಗೆ ಹೋಯ್ತದೆ. ಉಂಡು ಬರ್ತೀನಿ. ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬರೋಗು ಮತ್ತೆ. ಓಟ್ ಬರ್ತೀನಿ. ಅವನೇನು ರಥ ಗೀತ ಕಾಣ್ತಾನಲ್ಲಾಗ ಕರಿಯೋದು, ಕಾಪಿ ಕಾಯಿಸ್ಕೊಡೋದು, ಹಿಂಗೆಲ್ಲ ಮಾಡಿ ಮಗ ಸುನಿತನ ಗಂಡನ್ಗೆ. ಅವ್ನು ತಿರ್ಗೆ ನೋಡಕ್ಕಿಲ್ಲ ಕಣವ. ಅವನು ನೆಲವ ಏನು ಬುಗ್ಕೊಂಡೆ ಹೋಯ್ತಾನೆ, ಮ್ಯಾಕಿಲ್ ಕತ್ನೆ ಎತ್ತೋಲ್ಲ. ಅವ್ನ ಹೆಂಗೆ ಕರಿಯನೆ ನಾನು? ಹೆಂಗೆ ಕರೀನೆ ಅಂದರೆ ಹೆಂಗಾರ ಕರಿಬೇಕು. ಸರಿ ಬಿಡು, ನೀನುವೆ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.